ಎಲ್ರಿಗೂ ನಮಸ್ಕಾರ ಇವತ್ತು ಇವತ್ತು ಎಂತ ದುರ್ದೈವ ಇದು ಅಂತಂದ್ರೆ ಬಹುಶಃ ತಾಲೂಕಲ್ಲಿ ಏನಾರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ನೋಡ್ತಕ್ಕಂತ ಜನಗಳನ್ನ ನೋಡಿದಿವಿ ತಾಲೂಕಲ್ಲಿ ಏನೋ ಸಮಸ್ಯೆ ಆಯ್ತು ಅದ್ಯಾವ್ದೇ ಪಾರ್ಟಿ ಇರ್ಲಿ ಅದು ಜೆಡಿಎಸ್ ಆಗ್ಲಿ ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗ್ಲಿ ಏನಾದ್ರು ಸಮಸ್ಯೆ ಆದ್ರೆ ನಾವು ಕ್ಷೇತ್ರ ಶಾಸಕರು ಮನೆಗೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ ಇಲ್ಲಿ ಶಾಸಕರೇ ಅಪರಾಧಿ ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ ಅದ್ಯಾವುದೇ ಪಾರ್ಟಿ ಇರ್ಲಿ ಅಟ್ಲೀಸ್ಟ್ ಲೀಸ್ಟ್ ಸಮಸ್ಯೆ ಏನಾದಾಗ ಅವರು ಅವ್ರಿಗೆ ಅವರು ಕೂಡ ಕಾಂಗ್ರೆಸ್ ಮನೆಗೆ ಹೋಗಿ ಕೇಳೋರು ನೋಡಿ ಇದೆಲ್ಲ ಮಾಡ್ಲಿ ಮಾಡೋದ ಬೇಡ ನಾವು ನಾವ್ ಏನೋ ಎಂಟ್ರಿ ಎಂಟ್ರಿಫೇರ್ ಆಗ್ಬಿಡಿದ್ರೆ ನೀನ್ ಕಾಂಟ್ರವರ್ಸಿ ಎಲ್ಲ ನಾವು ಅಂತ ಹೇಳ್ತಾರಂತಲ್ಲ ಈ ಕ್ಷೇತ್ರದಲ್ಲಿ ಎಂತೆ ರಾಜಕಾರಣಿಗಳು ನೋಡಿದಿವಿ ಯಾರು ನ್ಯಾಯ ತೀರ್ಮಾನ ಮಾಡ್ಬೇಕು ಅವರೇ ಅಪರಾಧ ಆದಾಗ ಈ ತಾಲೂಕಲ್ಲಿ ನಾವು ಯಾರ ಹತ್ರ ನ್ಯಾಯ ಕೇಳಬೇಕು ಬೇಲಿನ ಎದ್ದು ಒಳ ಆಯ್ತು ಕತೆ ಈಗ ನಾವು ನಮ್ಮನೆಲ್ಲ ಇದು ನಮ್ ತಾಲೂಕಿನ ಜನಗಳ ದುರ್ಬೈವ ನಮಗೂ ಮಾನ ಮರ್ಯಾದೆ ಏನು ಇಲ್ಲ ಇಲ್ಲಿಂದ ನಾವು ಬಂದವರು ಕರ್ಕೊಂಡ್ಬಂದಿ ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ್ ಕಾಸಿಸ್ಕೊಂಡು ನಮ್ ಜನ ಓಟ್ ಹಾಕ್ಬಿಟ್ಟು ಇವತ್ತು ಎಂತ ದುರ್ದೈವ ಅನ್ಭಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆನೆಸ್ಕೊಳಕು ಕೂಡ ಆಗ್ತಾ ಇಲ್ಲ ಯಾರನ ಮಾಡ್ತಾರೆ ಅಂದ್ರೆ ಈ ಕೆಲಸನ ಯಾರೋ ಬಡವ್ರ ಮಕ್ಳು ರೈತರು ಮಕ್ಳು ಕೆಲಸ ಮಾಡ್ಕೊತ ಇದ್ರೆ ಅದ್ಕೋಬಿಟ್ಟು ಅವ್ರು ನಮ್ಮ ಕಡೆಗೆ ಆಗ್ಬೇಕು ಅಂತ ದಬ್ಬಾಳಕೆ ಮಾಡತ್ತವ ತಪ್ಪಲ್ವಾ ಅದು ತಪ್ಪಲ್ವಾ ಅದು ಇದ್ರು ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಂಪೆ ಚಳುವಳಿ ಮಾಡ್ತೀವಿ ಅಂತಂದ್ರೆ ಮಾಡ್ಕೊಡ್ದು ಅಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವಾ ಕಾನೂನಲ್ಲಿ ಯಾವ ಯಾವ ಕಾನೂನಲ್ಲಿ ಯಾವ ಕಾನೂನಲ್ಲಿ ಶಾಂತಿಯುತ ಪ್ರತಿಭಟನೆ ಅವಕಾಶ ಇಲ್ಲ ಯಾವ ಕಾನೂನಲ್ಲಿ ತಮಟೆ ಚಳುವೆ ಮಾಡಕ್ ಅವಕಾಶ ಇಲ್ಲ ನಾವಿಲ್ಲಿ ಏನು ಯಾರು ಇದ್ದು ಮಾಡ್ತಾ ಇಲ್ಲ ನಮ್ಮ ಸ್ವಂತ ಜಾಗದ ಮೇಲೆ ಕೂತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕ ಸ್ವಲ್ಪ ಚುಮಾರಿ ಆಸನ ಅಂತ ಮಾಡಿದ್ದು ಬಟ್ ಇವತ್ತಿನ ನಿಮ್ದೇ ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕರೇ ನಿದ್ದೆ ಗಿಡಕ್ ಯಾವುದೇ ಕಾಣಕ್ಕೂ ನಿದ್ದೆ ಮಾಡ್ಲಿಕ್ಕೆ ಬಿಡಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಅಂತ ನಾವು ನೋಡ್ತೀವಿ ಆಗ್ಲಿಲ್ಲ ಅಂತ ಅಂದ್ರೆ ಮನೆ ಮುಂದಕ್ಕೆ ಬರ್ತಂತ ಕೆಲಸ ಮಾಡ್ತೀವಿ ಇಂಡಸ್ಟ್ರಿಲಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟರ್ ನೋಡ್ಬೇಕು ಆದ್ರೀ ಉಗ್ರವಾದ ಹೋರಾಟವನ್ನ ನಾವು ಇಪ್ಪತ್ತೊಂಬತ್ತು ಮಾಡೇ ಮಾಡ್ತೀವಿ ನಿಮಗೆ ಮರ್ಯಾದೆ ಇರಬೇಕು ನಾಚಿಕೆ ಆಗ್ಬೇಕು ಯಾವ್ದಾರ ಕಂಪ್ನಿ ಬಡವಲ್ ಬಗ್ಗೆ ಹೋಗಿದ ದಬಾಳ್ಕೆ ಮಾಡ್ಕೊಂಡು ಕೃಷಿ ಬಾಬುತ್ತ ಹೊಡೆದಿದ್ದಾಯ್ತು ಕೋಟ್ಯಂದ್ ರೂಪಾಯಿ ಕಾಂಟ್ರಾಕ್ಟ್ ಅಲ್ಲಿ ಹೊಡೆದಾಯ್ತು ಈಗ ಈಗ ಇಂಡಸ್ಟ್ರಿ ಇನ್ನು ಏನೇನ್ ಮಾಡ್ಬೇಕು ಅಂತ ಹೊರಟಿದ್ಯಾ ನಾವು ನಾವು ಬಂದಿರ್ತಕ್ಕಂಥದ್ದಲ್ಲಿ ರೈತರು ಪರವಾಗಿ ಭೂಮಿ ಕಳ್ಕಂಡ್ರ ಪರವಾಗಿ ಹೊಟ್ಟೆ ಹೊಟ್ಟೆಪಾರ ಜೋರ ಮಾಡ್ಕೊಂತಾರೆ ಅಂದ್ರೆ ನಿನ್ನ ನಿಲ್ಲೆಲ್ಲ ನನ್ನೇ ನಡೀಬೇಕು ನಮ್ಮ ಕಾರ್ಯ ನಿಮ್ಮ ಕಾರ್ಯಕರ್ತೆ ನನ್ನ ಮೀಡಿಯಾ ಮುಂದೆ ಬಂದ್ ಹೇಳೋರೆ ನಮ್ಮ ಗೋವಿಂದ ರಾಜ ಎಲ್ಲ ಸುಗಮ ಸರ್ಟ್ ಆಗ್ತದೆ ಅಂತ ಹೇಳ್ತಾರಲ್ಲ ಯಾರು ಇಲ್ಲಿ ಯಾರಿಗೇನೋ ಯಾರು ಜಾಂಗೀರಿ ಬರ್ಕೊಟ್ಟಿದ್ವಿ ನಾವು ಯಾರು ಜಾಂಗಿರಿ ಬರ್ಕೊಂಡಿದಿವ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ಲಿ ನಾವು ಕೂಡ ಎಂಟ್ರಿಫೇರ್ ಆಗಿಲ್ಲ ಇವ್ರು ಹೊತ್ತು ವರ್ಷ ಎಮ್ ಎಲ್ ಎ ಇದ್ರು ಒಂದ್ ದಿವಸ ಯಾವ್ಯಾವ ಫ್ಯಾಕ್ಟ್ರಿ ಅಂತ ನೋಡ್ಲಿಲ್ಲ ನೀವ್ ಮೂಲ ಮೂಲೆ ಸಿದ್ಕಿ ಈ ಇಲಿ ಬೆಂಡ್ ಬೆಂಟಿ ಎಲ್ಲೇ ಸಿಕ್ತಲ್ಲೆಲ್ಲ ಹೇಗಂತ ಕೆಲಸ ಮಾಡಿದ್ರೆ ಸಾಮಾನ್ಯ ಜನ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾವ್ದು ಸಹಿಸಲ್ಲ ಎರಡು ವರ್ಷ ಆಯ್ತು ಮುಂದೆ ನೀನು ಓಟ್ಗೆ ಉತ್ಸವ ಕೊಟ್ಟಿರ್ಲಿಕ್ಕೆಲ್ಲ ಧೀರ ನಾಡೋಲ್ಲ ಚುನಾವಣೆ ಟೈಮ್ ಬಂದಾಗ ಗೆದಿಸ್ತೀವಿ ಬಟ್ ಆದ್ರೆ ಸತಿ ಏನಾರು ಕೂಡ ನಿಮ್ಮೆ ಕಂಡು ನಿಮ್ಮ ಕಾರ್ಯಕರ್ತರಾಗ್ಲಿ ನಿಮ್ಮ ಮುಖಂಡರುಗಳಾಗಲಿ ನಮ್ಮವ್ರು ಕೆಲಸ ಮಾಡೋತಕ್ಕ ಬಂದು ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದ್ರ ಪರಿಣಾಮ ಏನು ತಕ್ಕಂಥ ನೋಡ್ಬೇಕಾಗ್ತದೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತಿಗೆ ಅದೆಲ್ಲ ಕೂಡ ಸ್ಟಾಪ್ ಆಗ್ಬೇಕು ಇವತ್ತು ಅಲ್ಲಿ ಇನ್ನೂ ಜನಗಳು ಬರೋ ನಮ್ಮ ಟೈಮಿಂಗ್ಸು ಬೆಳೆ ಬೆಳಿಗ್ಗೆನೆ ಬಂದು ಚಿನ್ನ ಕೂಡ ಸೀಸ್ ಮಾಡಿದ್ರಿ ಚಾಂಪಿಯನ್ ಆ ಸೀಜ್ ಮಾಡ್ಕೊಂಡು ಹೋದ್ರಿ ಪರ್ಮಿಷನ್ ನಾವ್ ತೊಮ್ಟೆ ಸೀಜ್ ಮಾಡ್ಕೊಂಡೋದ್ರಿ ನಾವ್ ಮೇಲೆ ದಾಳಿ ಮಾಡಕ್ ಹೋಗಿದ್ದು ಮಾಕೆ ಮನೆ ಮರಿದ್ ಅಂತ ಭಯನ ಇದೆಲ್ಲ ಮಾಡ್ಬೇಡಿ ಅಂತೇಳಿ ನಾವು ತಾಲೂಕು ಜನತೆ ಕೇಳೋದಷ್ಟೇ ಈ ದುಂಡಾವರ್ತಿಗೆಲ್ಲ ಯಾರಾದ್ರೂ ಕೇಳ ಅವಶ್ಯಕತೆ ಇಲ್ಲ ನಾವು ಆಲ್ರೆಡಿ ಬೀದಿಗೆ ಬಂದು ನಿಂತಿದೀವಿ ಆ ಶಾಸಕರು ಶಾಸಕರು ಕಡೆಯೂ ಏನೇ ಕಿರ್ಕುಳ ಕೊಟ್ರೆ ಇಮಿಡಿಯೇಟ್ಲಿ ನಾವೆಲ್ಲ ಬಂದು ನಾವಾಗ್ಲಿ ಆಗ್ಲಿ ಭಾಸ್ಕರ್ ಪ್ರಸಾದ್ ಆಗಲಿ ಗೌಡ್ರ ಆಗ್ಲಿ ನಮ್ಮ ಶಿರೋ ಸ್ಮೂರ್ತಿ ಅವರ ಮಾಜಿ ಶಾಸಕರು ಎಲ್ಲ ನಮ್ಮ ರಗಡೆ ಎಲ್ಲರೂ ಕೂಡ ಬಂದು ಇಮ್ಮಿಡಿಯೇಟ್ಲಿ ಅವ್ರ ಮನೆ ಮುಂದೆ ಮನೆ ಕಂಡು ಅವ್ರು ನ್ಯಾಯ ಕೊಡ್ಸಂತ ಕೆಲಸ ಮಾಡ್ತೀವಿ ಆದ ಕಾರಣ ಇನ್ನು ಮುಂದೆ ಇಂತ ಅನಾಹುತಗಳಾಗ ನಾವು ಬಿಡಲ್ಲ ಇವತ್ತು ಸಂಧಾನ ಆಗೈತೆ ನಾವು ಒಪ್ಕೊಂಡಿದೀವಿ ನೋಡೋಣ ಮೂರು ದಿವಸ ಒಂದ್ಸಲ ಮಾಡ್ಕೊಡ್ತೀವಿ ಅಂತೇಳಿ ಬಟ್ ಯಾವುದೇ ಕಾರಣಕ್ಕೂ ನ್ಯಾಯ ನ್ಯಾಯಸಮ್ಮತ ನನಗೆ ಗೊತ್ತದು ಪೊಲೀಸ್ ಇಲಾಖೆಯ ಅವ್ರಿಗೆ ಕೇಳಲ್ಲ ಅದ್ ನಡೆಯಲ್ಲ ನಮ್ಮ ಬೈರೇಗೌಡರು ಮಾತಾಡವ್ರೆ ಬೈರೇಗೌಡರಗೋಸ್ಕರ ನಾವು ಇವತ್ತೆ ಕೂಡ ಈ ಪ್ರತಿಭಟನೆ ಬಿಟ್ಟಿದ್ದೀವಿ ಇಲ್ಲ ರೋಡ ಮನೆ ಕೂಡ ನಮ್ಮನೆ ಎಷ್ಟೇ ನೆಲೆಗಡೆ ಎತ್ಕೋಕೋ ಆಗ್ತಿತ್ತು ರೋಡ ಮನೆ ಕೇಳಿ ರೆಡಿಯಾಗಿ ಬಂದಿದ್ದವು ನಾನು ಕಾರಾಗಲೇ ಬೆರೆಸಿಟ್ಟು ದಿಂಬ ಎರಡು ರೆಡಿ ಇತ್ತು ಇವತ್ತು ಎಲ್ಲೋದ್ ಬಿಡ ಇಲ್ಲೇ ಮನೆ ಅಂತ ಬಟ್ ಮಾತು ಕೊಟ್ಟು ಹಚ್ಕೊಯ್ತಾ ಇದೀವಿ ಈ ತಾಲೂಕಿನ ಜನತೆಗೆ ಸಹಕರಿಸಿ ಎಲ್ಲರೂ ಒಳ್ಳೇದಾಗಲಿ ಮುಂದೆ ತರಾವತ ಆದ ಈ ವ್ಯವಸ್ಥೆಗೆ ಯಾರಾದ್ರೂ ಕೂಡ ವಿರುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ ಮಾಡೇ ಮಾಡ್ತೀವಿ ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ